ಈ ಚುನಾವಣೆ ಮೂಲಕ ನಾವು ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತೀವಿ, ಯಜಮಾನ್ತಿಗೆ ಕೊಡ್ತೀವಿ, ಒಂದು ಲಕ್ಷ ರೂಪಾಯಿ ನಿರುದ್ಯೋಗಿ ಯುವಕನಿಗೆ ಕೊಡ್ತೀವಿ, ರೈತರನ್ನು ಋಣಮುಕ್ತರನ್ನಾಗಿ ಮಾಡ್ತೀವಿ. ರೈತರನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನು ಸಾಲ ಇದೆ ಆ ಸಾಲವನ್ನೆಲ್ಲ ಮನ್ನಾ ಮಾಡಿ ಋಣಮುಕ್ತ ಮಾಡ್ತಕ್ಕಂಥ ಛಲ, ಆ ಒಂದು ದಿಟ್ಟ ನಿರ್ಧಾರವನ್ನು ಕಾಂಗ್ರೆಸ್ ತೆಗೆದುಕೊಂಡಿದೆ. ಅದರ ಜೊತೆಗೆ ಯಾರಿಗೆ ಏನೇ ಆರೋಗ್ಯದಿಂದ ತೊಂದರೆ ಆದ್ರೂ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗೆ ಆರೋಗ್ಯ ವಿಮೆಯನ್ನು ಮಾಡ್ತಕ್ಕಂಥ ನಮ್ಮ ಸರ್ಕಾರದ ಬಂದರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದರೆ ಈ ಗ್ಯಾರಂಟಿಗಳನ್ನ ಹೆಂಗೆ KARNATAKAದೊಳಗೆ ನಾವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ KARNATAKAದ ಮಾದರಿಯನ್ನು ಮಾಡಿದ್ದೇವೆ. ಆ KARNATAKAದ ಮಾದರಿಯೊಳಗೆ ನಾವು ಕೇಂದ್ರದಲ್ಲಿ ಈ ಯೋಜನೆಗಳನ್ನು ತರ್ತೀವಿ.